Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜೊತೆಯಲ್ಲಿ ಇದ್ದಂಥ ಆಪ್ತ ಸ್ನೇಹಿತನಿಂದಾನೇ ರಾಬರಿ ನಡೆದಿದೆ. ಕುಚಿಕು ಗೆಳೆಯನ ಹಣ ನೋಡಿ ಗೆಳೆಯನಿಂದ ದರೋಡೆ ನಡೆದಿರುವಂತಹ ಘಟನೆ ನಡೆದಿದೆ. shayaan shetty ಎಂಬಾತನ ಹಣ ಕಿತ್ತು ಸ್ನೇಹಿತ ಎಸ್ಕೇಪ್ ಆಗಿದ್ದ. ಬ್ಯಾಟರಾಯನಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಘಟನೆ ಇದು. ಕುಚಿಕು ಗೆಳೆಯನೇ ತನ್ನ ಗೆಳೆಯನ ಹತ್ರ ಇದ್ದಂತ ದುಡ್ಡನ್ನ ದರೋಡೆ ಮಾಡಿರುವಂತ ಘಟನೆ ಇದು. shayaan shetty ಆಪ್ತ ರಾಜೇಂದ್ರ ಎಂಬಾತ ರಾಬರಿ ಮಾಡಿರೋದು. ಅಕ್ಟೋಬರ್ ಮೂರನೇ ತಾರೀಕು ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಘಟನೆ ಬಗ್ಗೆ ಪೊಲೀಸ್ ಠಾಣೆಗೆ shayaan shetty ದೂರನ್ನ ಕೊಟ್ಟಿದ್ದಾನೆ. ಎಫ್ಐಆರ್ ಆಗಿದ್ರೂ ಕೂಡ ಆರೋಪಿಗಳನ್ನ ಬಂಧಿಸ್ತಾ ಇಲ್ಲ ಅನ್ನುವಂತ ಆರೋಪವೂ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಆರೋಪಿಗಳು ಆರಾಮಾಗಿ ಓಡಾಡ್ಕೊಂಡಿದ್ರು ಕೂಡ ಪೊಲೀಸರು ಬಂಧಿಸಿಲ್ಲ ಅನ್ನುವಂತ ಆರೋಪ ಇದೆ. ತನ್ನ ಸ್ನೇಹಿತನ ಜೊತೆ ಅವನ ಹತ್ರ ದುಡ್ಡಿದೆ ಅಂತ ಗೊತ್ತಾದ ತಕ್ಷಣ ರಾಜೇಂದ್ರ ಏನಿದ್ದಾನೆ ದುಡ್ಡನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. ಅವನ ವಿರುದ್ಧ ಕಂಪ್ಲೇಂಟು ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಆದ್ರೆ ಆತನನ್ನ ಬಂಧಿಸೋದಕ್ಕೆ ಮಾತ್ರ ಪೊಲೀಸರು ಹಿಂದೇಟ್ ಹಾಕ್ತಿದ್ದಾರೆ ಅನ್ನುವಂಥ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಏನ್ ಘಟನೆ ಅಂತ ನಾವು ನೋಡೋದಾದ್ರೆ, ಅಡುಗೆ ಕೆಲಸ ಮಾಡಿಕೊಂಡು shayaan shetty ಜೀವನ ಮಾಡ್ತಾ ಇದ್ದ. ಊರಿಗೆ ಕಳ್ಸೋದಕ್ಕೆ ಅಂತ ಐವತ್ತೊಂದು ಸಾವಿರ ರೂಪಾಯಿ ಹಣವನ್ನ ಇಟ್ಕೊಂಡಿದ್ದ. ಎ ಟಿ ಎಂ ಸರಿ ಇಲ್ಲದ ಕಾರಣ ರಾಜೇಂದ್ರನಿಗೆ ಕರೆ ಮಾಡಿ ತನ್ನ ಹತ್ರ ಹಣ ಇರೋದ್ರ ಬಗ್ಗೆ ತಿಳಿಸಿದ್ದ ಆತ. ಹಣದ ವಿಚಾರ ತಿಳಿದ ತಕ್ಷಣ ಸ್ನೇಹಿತ ರಾಜೇಂದ್ರ ಏನಿದ್ದಾನೆ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದ, ಹೇಗಾದ್ರೂ ಮಾಡಿ ಕದಿಬೇಕು ಅಂತ. ತನ್ನ ಐದು ಜನ ಪುಡಿ ರೌಡಿಗಳ ಜೊತೆ ಎಂಟ್ರಿ ಕೊಟ್ಟಿದ್ದ ರಾಜೇಂದ್ರ. shayaan shetty ಜೊತೆ ಕೂತು ಟೀ ಕುಡಿತಾ ಇದ್ದ. ತಕ್ಷಣ shayaan shetty ಬೈಕ್ ಕಿತ್ತು ರಾಜೇಂದ್ರ ಎಸ್ಕೇಪ್ ಆಗಿದ್ದ. ತಕ್ಷಣ ಐದು ಜನರ ಗ್ಯಾಂಗ್ shayaan shetty ಬಳಿ ರಾಬರಿ ಮಾಡ್ಕೊಂಡು ಎಸ್ಕೇಪ್ ಆಗಿದ್ರು. shayaan shetty ಬಳಿ ಇದ್ದಂತ ಐವತ್ತೊಂದು ಸಾವಿರ ರೂಪಾಯಿ ನಗದು, ಮೊಬೈಲ್ ಅನ್ನ ಕಿತ್ಕೊಂಡು ಎಸ್ಕೇಪ್ ಆಗಿದ್ರು. ಈ ವಿಚಾರ ಪೊಲೀಸರಿಗೆ ತಿಳಿಸಿದ್ರೆ ಕತ್ತು ಸೀಳೋದಾಗೂ ಕೂಡ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ರು ಇವರು. ಘಟನೆಗೆ ಸಂಬಂಧಪಟ್ಟಂತೆ ಬ್ಯಾಟರಾಯನಪುರ ಠಾಣೆಯಲ್ಲಿ shayaan shetty ದೂರು ಕೊಟ್ಟಿದ್ದಾನೆ. ಆದ್ರೆ ಕಾಟಾಚಾರಕ್ಕೆ ಒಂದು ಎಫ್ಐಆರ್ ಹಾಕೊಂಡಿದ್ದಾರಂತೆ ಪೊಲೀಸರು. ಇದು ಆತನೇ ಮಾಡ್ತಾ ಇರುವಂತ ಆರೋಪ. ಆರೋಪಿಗಳು ಆರಾಮಾಗಿ ಏರಿಯಾದಲ್ಲೇ ಓಡಾಡ್ಕೊಂಡಿದ್ದಾರೆ, ಇವರೇ ಕದ್ದಿದ್ದು ಅಂತ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಕಾಟಾಚಾರಕ್ಕೊಂದು ಎಫ್ ಐ ಆರ್ ದಾಖಲು ಮಾಡ್ಕೊಂಡಿದ್ದಾರೆ, ಆದ್ರೆ ಅವರನ್ನ ಬಂಧಿಸೋದಕ್ಕೆ ರೆಡಿ ಇಲ್ಲ ಪೊಲೀಸರು ಅಂತ shayaan shetty ಆರೋಪ ಮಾಡ್ತಾ ಇರೋದು. ಯಾತಕ್ಕಾಗಿ ಪೊಲೀಸರು ಹಿಂದೇಟ್ ಹಾಕ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಒಂದು ರಾಬರಿ ಅಂತೂ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ಮತ್ತೆ ಈ ರಾಬರಿ ಆಗಿದ್ ಯಾವಾಗ, ಹೇಗ್ ಪ್ಲಾನ್ ಮಾಡ್ಕೊಂಡು ರಾಬರಿ ಮಾಡಿದ್ದು?
ಸೌಖ್ಯ, ಏನು ಸ್ನೇಹಿತನನ್ನೇ ರಾಬರಿ ಮಾಡಿರುವಂತ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಈ ಬಗ್ಗೆ ಆತ ದೂರನ್ನು ಕೊಟ್ಟರು ಕೂಡ ಸರಿಯಾದ ರೀತಿ ದೂರನ್ನು ತೆಗೆದುಕೊಂಡು ಪೊಲೀಸರು ಕಾಟಾಚಾರಕ್ಕೆ ಎಫ್ I R ಅನ್ನು ಮಾಡಿ ಆರೋಪಿಗಳನ್ನ ಬಂಧನವನ್ನು ಮಾಡ್ತಿಲ್ಲ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇರುವಂತದ್ದು. Shayan Shetty ಏನಂದ್ರೆ ಈತ ರಾಜೇಂದ್ರ ಎಂಬುವನ ಬಳಿ ಏನೋ ಐವತ್ತೊಂದು ಸಾವಿರ ರೂಪಾಯಿ ಹಣ ಇರುತ್ತೆ. ಆತನ ಎ ಟಿ ಎಂ ಏನು ಸಮಸ್ಯೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಬ್ಯಾಂಕಿಗೆ ಹಣವನ್ನು ಹಾಕಿರೋದಿಲ್ಲ. ಆತ ಕ್ಯಾಶ್ ಅನ್ನ ಇಟ್ಕೊಂಡಿರ್ತಾನೆ, ನಗದು ಹಣವನ್ನ. ಅಂದ್ರೆ ಇನ್ನ ಕೆಲವು ದಿನಗಳ ಆತ ಊರಿಗೆ ಹೋಗ್ಬೇಕಾಗಿರುತ್ತೆ ಕಾರ್ಯಕ್ರಮವೊಂದಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಈ ಹಣವನ್ನ ನಾನು ರೂಮ್ ನಲ್ಲಿ ಇಟ್ಕೊಂಡಿರ್ತೀನಿ, ನಿನ್ನ ಗಮನಕ್ಕಿರ್ಲಿ, ನಿನ್ನ ಜೊತೆಲಿ ಇರೋದ್ರಿಂದ ಅಂತ ಹೇಳಿ ಆತ ಅವನಿಗೆ ಮಾಹಿತಿಯನ್ನ ಕೊಡ್ತಾನೆ. ಸೊ ಆ ಮಾಹಿತಿಯನ್ನ ತಗೊಂಡ ಬಳಿಕ ಏನು ರಾಜೇಂದ್ರ ಏನಿದ್ದಾನೆ ಈತ ಪ್ಲಾನ್ ಅನ್ನ ಮಾಡುವಂಥದ್ದು, ತನ್ನ ಸ್ನೇಹಿತರನ್ನ ಒಂದು ಗ್ಯಾಂಗ್ ಅನ್ನ ಮಾಡ್ಕೊಳ್ತಾನೆ, ಹಣ ಇರೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾನೆ. ಸೊ ಅದಾದ ಬಳಿಕ ಈತ ಏನು ಅವನ ಅಂದ್ರೆ ಕ್ಯಾಶ್ ಅನ್ನ ನಗದು ಇಟ್ಕೊಂಡಿದ್ದಾನೆ ಅಂತ ಯಾವಾಗ ಗೊತ್ತಾಗುತ್ತೆ, ಅವಾಗ ತನ್ನ ಟೀಮ್ ಅನ್ನ ಕರೆಸುವಂಥದ್ದು. ಈತನ ಬಳಿ ಇದ್ದ ಬೈಕ್ ಅನ್ನ ಏನು ರಾಜೇಂದ್ರ ತಗೊಂಡು ಹೊರಗಡೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಇನ್ನೊಂದು ತಂಡ ಎಂಟ್ರಿ ಕೊಡುತ್ತೆ. ಎಂಟ್ರಿ ಕೊಟ್ಟು ಏನು ಬಂದು ಈತನಿಗೆ ಹೆದರಿಸಿ ಹಲ್ಲೆಯನ್ನ ಮಾಡಿ ಆ ಹಣವನ್ನ ಕಿತ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಒಂದು ವೇಳೆ ವಿಚಾರವನ್ನ ಎಲ್ಲಾದ್ರೂ ಹೇಳಿದ್ರೆ ನಿನ್ನ ಮರ್ಡರ್ ಮಾಡ್ತೀವಿ ಅಂತ ಹೇಳಿ ಕತ್ತು ಸೀಳಿ ಹತ್ಯೆ ಮಾಡೋದಾಗಿ ಒಂದು ಬೆದರಿಕೆಯನ್ನ ಹಾಕ್ತಾರೆ. ಬೆದರಿಕೆಯನ್ನ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸೊ ಈ ಬಗ್ಗೆ ಹೋಗಿ ಆತ ದೂರನ್ನು ಕೊಡ್ತಾನೆ. ನಂತರ ದೂರು ಕೊಟ್ಟರು ಯಾವುದೇ ರೀತಿಯಾದ ಪ್ರಕರಣ ಎಫ್ I R ಏನೋ ಪೊಲೀಸರು ತಗೊಂಡವ್ರು, ಆದ್ರೆ ಆರೋಪಿಗಳನ್ನ ಮಾತ್ರ ಬಂಧಿಸ್ತಾರೆ. ಯಾಕಂದ್ರೆ ಅದೇ ಏರಿಯಾದಲ್ಲಿ ಓಡಾಡ್ಕೊಂಡಿರ್ತಾರೆ ಆರೋಪಿಗಳು. ಪೊಲೀಸರಿಗೂ ಕೂಡ ಈ ಬಗ್ಗೆ ಮಾಹಿತಿ ಇದೆ. ಮಾಹಿತಿ ಇದ್ರೂ ಕೂಡ ಪೊಲೀಸರು ಬಂಧಿಸ್ತಾ ಇಲ್ಲ ಅಂತ ಹೇಳಿ ಆತ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸದ್ಯ ಇನ್ನಾದ್ರೂ ಇದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಆರೋಪಿಗಳನ್ನ ಬಂಧನ ಮಾಡ್ತಾರಾ ಇಲ್ವಾ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ ಸೌಖ್ಯ.
ಓಕೆ, thank you Santosh ಮಾಹಿತಿಗೆ. ನೋಡಿ, ಸ್ನೇಹಿತನ ಬಳಿ ಮಾಹಿತಿ ಹಂಚ್ಕೊಂಡಿದ್ ಯಾಕಪ್ಪ ಅಂದ್ರೆ ಇರುವಂತ ಹಣಕ್ಕೆ ಒಂದಷ್ಟು ಸೆಕ್ಯೂರ್ಡ್ ಆಗಿರ್ಲಿ ಅಥವಾ.